ಎಲ್ರಿಗೂ ನಮಸ್ಕಾರ. ಸಕ್ಕರೆ ಕಾಯಿಲೆ CONTROL ಮಾಡುವ ಸಲುವಾಗಿ, ಡಯಾಬಿಟಿಸ್ CONTROL ಮಾಡುವ ಸಲುವಾಗಿ, ಡಯಾಬಿಟಿಕ್ ಟೈಪ್ ಒನ್ ಆಗಿರ್ಬೋದು ಅಥವಾ ಟೈಪ್ ಟೂ ಆಗಿರ್ಬೋದು ಅಥವಾ ಅನ್ಕಂಟ್ರೋಲ್ಡ್ ಡಯಾಬಿಟಿಕ್ ಮೆಲಿಟಸ್ ಇರ್ಬೋದು, ಏನೇ ಇದ್ರೂ ಕೂಡ ಡಯಾಬಿಟಿಕ್ CONTROL ಮಾಡುವ ಸಲುವಾಗಿ ನಾವು ನೀವು ನಿಮ್ಗೆ ಡಾಕ್ಟರ್ ಏನ್ ಹೇಳಿದಾರೋ, ನಿಮ್ಗೆ ಇನ್ಸುಲಿನ್ ಹೇಳಿದಾರೋ, ಎಷ್ಟು ಇನ್ಸುಲಿನ್ ತಗೋಬೇಕಂತ ಹೇಳಿದಾರೋ ಅಥವಾ ಯಾವ ಶುಗರ್ ಟ್ಯಾಬ್ಲೆಟ್ ತಗೋಬೇಕಂತ ಹೇಳಿದಾರೋ ಅದನ್ನ ಕಂಟಿನ್ಯೂ ಮಾಡಿ. ನಿಮ್ಮ ಫಿಸಿಷಿಯನ್ ಏನೇನ್ ಹೇಳಿದಾರೋ ಅದನ್ನ ಕಂಟಿನ್ಯೂ ಮಾಡಿ. ಅದರ ಜೊತೆ ಜೊತೆಯಲ್ಲಿ ನೀವು ಡೈಲಿ ಬೆಳಗ್ಗೆ ಊಟ ಆದ ನಂತರ ನೀವು ಒಂದು ಟೊಮೆಟೊವನ್ನು ತಗೊಳ್ಳಿ. ಒಂದು ಟೊಮೆಟೊವನ್ನು ತಗೊಂಡು ಅದನ್ನ ಕಟ್ ಮಾಡಿ. ಕಟ್ ಮಾಡಿದ ನಂತರ ಒಳಗಿನ ಬೀಜಗಳನ್ನು ಸಂಪೂರ್ಣವಾಗಿ ತೆಗೆದ್ಬಿಡಿ. ಬರೀ ಟೊಮೆಟೊವನ್ನು ತಗೊಂಡು ಕಟ್ ಮಾಡಿ ಅದರೊಳಗಿನ ಬೀಜಗಳೆಲ್ಲ ಸಂಪೂರ್ಣ ತೆಗೀರಿ. ಬೀಜ ಸಂಪೂರ್ಣ ಒಳಗಿಂದೆಲ್ಲ ತೆಗೆದ್ಬಿಟ್ಟು ನೀವು ಬರೀ ಟೊಮೆಟೊವನ್ನ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಬೀಜ ತೆಗೆದಿರಲ್ಲ, ಬರೀ ಟೊಮೆಟೊವನ್ನ ನೀವು ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಟ್ ಮಾಡಿದ ನಂತರ ಗ್ರೈಂಡರ್ ನಲ್ಲಿ ಹಾಕೊಂಡು ನೀವು ಗ್ರೈಂಡರ್ ನಲ್ಲಿ ಹಾಕಿ ಅದರಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿ ತೆಳುವಾಗಿ ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಟೊಮೆಟೊದ ಜ್ಯೂಸ್ ಅನ್ನು ಮಾಡಿ. ಬರೀ ಟೊಮೆಟೊ ಒಳಗಿನ ಬೀಜ ಎಲ್ಲ ತೆಗೆದಿರಲ್ಲ, ನೀವು ಬರೀ ಟೊಮೆಟೊವನ್ನ ಕಟ್ ಮಾಡಿ ನೀವು ಗ್ರೈಂಡರ್ ನಲ್ಲಿ ಹಾಕಿ ಅದ್ರಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿ ತೆಳ್ಳು ಫುಲ್ ತೆಳ್ಳಗೆ ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ತೆಳ್ಳಗೆ ಗ್ರೈಂಡ್ ಮಾಡಿದ ನಂತರ ಆ ಟೊಮೆಟೊ ಜ್ಯೂಸ್ ಅನ್ನ ನೀವು ಊಟದ ನಂತರ ನೀವು ಸೇವಿಸ್ತಾ ಬನ್ನಿ. ಸೇವಿಸಿದ ನಂತರ ಒಂದು ಗಂಟೆವರೆಗೂ ಏನು ಸೇವಿಸಬೇಡಿ. ನೀವು ಬರೀ ಟೊಮೆಟೊದ ಒಳಗಿನ ಬೀಜನೆಲ್ಲ ತೆಗೆದು ಬರೀ ಟೊಮೆಟೊವನ್ನ ಗ್ರೈಂಡ್ ಮಾಡ್ಕೊಂಡಿದ್ರೆ ಒಂದ್ ಗ್ಲಾಸ್ ನೀರನ್ನ ಹಾಕಿ ಗ್ರೈಂಡ್ ಮಾಡಿದ್ರಲ್ಲ, ಆ ಜ್ಯೂಸ್ ಅನ್ನ ಜಾರ್ ಮುಖಾಂತರ ಸೋಸ್ಕೊಂಡು ಒಂದ್ ಗ್ಲಾಸ್ ನಲ್ಲಿ ಹಾಕೊಂಡು ನೀವು ಸೇವಿಸಿ. ಸೇವಿಸಿದ ನಂತರ ಒಂದು ಗಂಟೆ ಏನು ಸೇವಿಸಬೇಡಿ. ಇದೇ ರೀತಿ ನೀವು ಬಿಟ್ಟು ಬಿಡದೆ ಆರು ತಿಂಗಳಿಂದ ಒಂದು ವರ್ಷದೊಳಗು ಮಾಡಿ. ನೀವು ಏನ್ ಮಾಡ್ಬೇಕಂದ್ರೆ ಡೈಲಿ ಬೆಳಗ್ಗೆ ಊಟ ಆದ ನಂತರ ಅರ್ಧ ತಾಸು ಗ್ಯಾಪ್ ಮಾಡಿ ಅಥವಾ ಆ ಊಟದ ನಂತರ ಸ್ವಲ್ಪ ಸಮಯದ ನಂತರ ನೀವು ಟೊಮೆಟೊವನ್ನ ಕಟ್ ಮಾಡಿ. ಒಂದು ಟೊಮೆಟೊವನ್ನ ತಗೊಂಡು ಅದನ್ನ ಕಟ್ ಮಾಡಿ. ಕಟ್ ಮಾಡಿದ ನಂತರ ಒಳಗಿನ ಬೀಜವನ್ನೆಲ್ಲ ತೆಗಿರಿ. ಅದ್ರೊಳಗಿನ ಬೀಜ ಅದ್ರೊಳಗೆ ಏನೇನಿದೆ ಎಲ್ಲವನ್ನ ನೀವು ತೆಗೆದ್ಬಿಡಿ. ಒಳಗಿನ ಗೋಬಿ ಇರುತ್ತಲ್ಲ, ಆ ಗೋಬಿ ಬೀಜ ಎಲ್ಲ ತೆಗೆದ್ಬಿಡಿ. ತೆಗೆದ ನಂತರ ಆ ಟೊಮೆಟೊವನ್ನ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಟ್ ಮಾಡಿದ ನಂತರ ಒಂದು ಗ್ರೈಂಡರ್ ನಲ್ಲಿ ಹಾಕೊಳ್ಳಿ. ಹಾಕೊಂಡ ನಂತರ ಅದ್ರಲ್ಲಿ ಒಂದು ಗ್ಲಾಸ್ ನೀರನ್ನ ಹಾಕಿ ಹಾಕಿ ತೆಳ್ಳಗೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಟೊಮೆಟೊ ಜ್ಯೂಸ್ ಮಾಡ್ಕೊಳ್ಳಿ. ಜಮ ಟೊಮೆಟೊ ಜ್ಯೂಸ್ ಮಾಡಿದ ನಂತರ ಒಂದು ಗ್ಲಾಸ್ ನಲ್ಲಿ ಹಾಕೊಂಡು ನೀವು ನೀವು ಡೈಲಿ ಬೆಳಗ್ಗೆ ನೀವು ಸೇವಿಸಿ. ಸೇವಿಸಿದ ನಂತರ ಒಂದು ಗಂಟೆ ನೀವೇನು ಸೇವಿಸಬೇಡಿ. ಇದೇ ರೀತಿ ನೀವು ಆರು ತಿಂಗಳಿಂದ ಒಂದು ವರ್ಷ ಮಾಡಿ. ನೈಂಟಿ ಪರ್ಸೆಂಟ್ ಜನಕ್ಕೆ ನಿಮ್ಗೆ ಶುಗರ್ ಟೋಟಲಿ ಶುಗರ್ ಕಡಿಮೆ ಆಗತ್ತೆ. ನಿಮಗೆ ಶುಗರ್ ಅಂತೂ CONTROL ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಬಹಳಷ್ಟು ಜನಗಳಿಗೆ ನೈಂಟಿ ಪರ್ಸೆಂಟ್ ಜನಗಳಿಗಂತೂ ಶುಗರ್ ಟೋಟಲ್ ಕಡಿಮೆ ಆಗತ್ತೆ. ಮತ್ತು ಬಹಳಷ್ಟು ಒಂದ್ ಅಥವಾ ಎರಡು ಪರ್ಸೆಂಟ್ ಜನಗಳಿಗೆ ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ಒಂದು ಶುಗರ್ ಇದ್ರು ಕೂಡ ಅವ್ರ ಶುಗರ್ ಫುಲ್ ಕಂಟ್ರೋಲಿಗೆ ಬರುತ್ತೆ. ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲದೇನೆ, ಯಾವುದೇ ರೀತಿಯಿಂದ ಖರ್ಚು ಇಲ್ಲದೇನೆ ನೀವು ನೀವು ಹೆಲ್ದಿ ಲೈಫ್ ಅನ್ನ ಎಂಜಾಯ್ ಮಾಡಬಹುದು. ನೀವು ಎಲ್ಲಾ ಕಡೆ ಚೆನ್ನಾಗಿ ಊಟ ಮಾಡಬಹುದು, ಚೆನ್ನಾಗಿ ಹೆಲ್ದಿ ಲೈಫ್ ಅನ್ನ ಎಂಜಾಯ್ ಮಾಡಬಹುದು. ನೀವು ಡಯಾಬಿಟಿಕ್ ಫುಡ್ ಆಗೋದಿಲ್ಲ, ಮತ್ತೆ ಡಯಾಬಿಟಿಕ್ ಇದ್ದಾಗ ನಿಮ್ಗೆ ಎಲ್ಲಾ ಕಾಯಿಲೆಗಳನ್ನ ಅದು ತೋರ್ ಮನೆ ಇದ್ದಂಗಿರುತ್ತೆ, ಎಲ್ಲಾ ಕಾಯಿಲೆಗಳು ಬರ್ರಿ ಬರ್ರಿ ಅಂತ ಇರ್ತಾ ಇರುತ್ತೆ. ಹಾಗಾಗಿ ಇದರಿಂದ ಮುಕ್ತಿ ಹೊಂದ್ಬೇಕಂದ್ರೆ ನೀವು ಎಷ್ಟು ಸಾಧ್ಯನಷ್ಟು ಡಯಾಬಿಟಿಕ್ ಅನ್ನ CONTROL ಮಾಡಿ ಇಟ್ಕೊಳ್ಬೇಕು. ಹಾಗಾಗಿ ಈ ಮೆಥಡ್ ಅನ್ನ ಮಾಡೋದ್ರಿಂದ ಡಯಾಬಿಟಿಕ್ ಹಂಡ್ರೆಡ್ ಪರ್ಸೆಂಟ್ CONTROL ಬಂದೇ ಬರುತ್ತೆ. ಮತ್ತು ಬಹಳಷ್ಟು ಜನಗೆ ನಿಮಗೆ ರಿವರ್ಸೇಬಲ್ ಡಯಾಬಿಟಿಕ್ ಕೂಡ ಆಗುತ್ತೆ. ನೀವು ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ ರಿವರ್ಸ್ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನೀವು ಡಯಾಬಿಟಿಕ್ CONTROL ಡಯಟ್ ಮಾಡುತ್ತಾ ಅದ್ರ ಜೊತೆ ಜೊತೆಲಿ ಈ ಮೆಥಡ್ ಅನ್ನ ಮಾಡುತ್ತಾ ನೀವು ಟೋಟಲ್ ಸ್ವೀಟ್ ಅನ್ನ ಬಿಟ್ಕೊಟ್ಟು ಮತ್ತೆ ಏನೇ ನೀವು ಶುಗರ್ can ಆಗಿರ್ಬೋದು ಅಥವಾ ಸ್ವೀಟ್ ಹಣ್ಣುಗಳನ್ನ ಏನೇ ನೋಡಿದ್ರು ಕೂಡ ಈ ರೀತಿ ನೀವು ಮಾಡ್ತಾ ಬಂದಲ್ಲಿ ಮತ್ತೆ ಈ ಮೆಥಡ್ ಅನ್ನ ನೀವು ಮಾಡ್ತಾ ಬಂದಲ್ಲಿ ರಿವರ್ಸೇಬಲ್ ಡಯಾಬಿಟಿಕ್ ಆಗತ್ತೆ, ನಿಮ್ಗೆ ಶುಗರ್ CONTROL ಬಂದೇ ಬರುತ್ತೆ. ಮತ್ತು ಬಹಳಷ್ಟು ಜನಗೆ ಹಂಡ್ರೆಡ್ ದಲ್ಲಿ ನೈಂಟಿ ಪರ್ಸೆಂಟ್ ಜನಕ್ಕೆ ಶುಗರ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯಂತ ಸೈಡ್ ಎಫೆಕ್ಟ್ ಇರ್ಲಾರ್ದೇನೆ ನಿಮಗೆ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಬಹಳಷ್ಟು ಜನಗಳು ವಿತೌಟ್ ಜೆನೆಟಿಕ್ಸ್ ಇಲ್ಲ ಅಥವಾ ಏನೇ ಇಲ್ಲ ಅಂತಂದಾಗ ಅವ್ರಿಗೆ ಫುಲ್ ಶುಗರ್ ನಾರ್ಮಲ್ ಕೂಡ ಆಗತ್ತೆ. ಹಾಗಾಗಿ ಈ ಮೆಥಡ್ ಅನ್ನ ಬಳಸುತ್ತಾ ಎಲ್ಲರೂ ಹೆಲ್ದಿಯಾಗಿ ಇರ್ಬೇಕಂತ ಹೇಳುತ್ತಾ ಶುಗರ್ ಹಂಡ್ರೆಡ್ ಪರ್ಸೆಂಟ್ ನೀವು ಕಂಟ್ರೋಲಿಗೆ ಬಂದೇ ಬರುತ್ತೆ. ಬಟ್ ನೈಂಟಿ ಪರ್ಸೆಂಟ್ ಜನಕ್ಕೆ ಶುಗರ್ ಟೋಟಲಿ ನಾರ್ಮಲ್ ಕೂಡ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಖರ್ಚಿಲ್ಲದೇನೆ ಹೆಲ್ದಿ ಲೈಫ್ ಅನ್ನು ಎಂಜಾಯ್ ಮಾಡುತ್ತೆ ಮಾಡ್ರಿ ಅಂತ ಹೇಳುತ್ತಾ ಈ ಮೆಥಡ್ ಅನ್ನು ಬಳಸಿ ಬಹಳಷ್ಟು ಜನ ಯಾರ್ಯಾರಿಗೆ ಶುಗರ್ಲಿಂದ ಬಳಲುತ್ತಿದ್ದಾರೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳುತ್ತಾ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರ್ಲಾರ್ದೇನೆ, ಯಾವುದೇ ರೀತಿಯ ಖರ್ಚಿಲ್ಲದೇನೆ ಹಾಗೂ ಯಾವುದೇ ರೀತಿಯಿಂದ ದೇಹಕ್ಕೆ ಹಾನಿಕಾರಿ ಇಲ್ಲದೇನೆ ಆರೋಗ್ಯವಾಗಿ ಇರ್ಲಿ ಅಂತ ಹೇಳಿ ಸರ್ವ ಜನ ಸುಖಿನ ಭವತ ಅಂತ ಹೇಳುತ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾ ಇದೀನಿ. ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.